ಏ ಜೀವಂತ, ಬೈ ಬೈ ಬೈ. ಏ ಜೀವಂತ, ಬಾರೋ.
ಏನ್ ಹೇಳಣ, ಏನ್ ಅರ್ಜೆಂಟ್ ಹೇಳಣ? ನಂಗೆ ಕರ್ಕೋ ಕರ್ಕೋ ಪುರ್ಸತ್.
ಏನ್ ಈ ಕಡೆ ಭಾಳ ಅರ್ಜೆಂಟ್ ಓಡಕತ್ರಿ ಯಾಕ?
ಏ ಕರ್ಕೋ ಪುರ್ಸತ್ತಿಲ್ಲ, ಇದಕ್ಕ ಕರ್ದ ನನೇ ಪಕ್ಕನಿದ್ರ.
ಯಪ್ಪ, ಏನು ಜೀವಂತ ಜೀವಂತ ಅವರು.
ಹೊಡಿಯೋಣ ಅವನ ಹೊಳೆಯಾಗ ತುಪ್ಪ ಹಣದಾಗ ಸಾರ ಅಡ್ಡಾಡಿ ಸಾಕ್ ಸಾಕಾಗಿ ಹೋತಾದ್ರ ಅಜ್ಜಿ ತಗಡ ತಿನ್ನೋದು ಬೇಷ್ ಮಾರಾಯಣ. ಈ ಕೊಟ್ಟ ಸಾಲ ಇಸ್ಕೊಂಡ್ ಇಸ್ಕೊಂಡು ಬೇಡ ತಿನ್ನೋದಾಗೈತೆ ಹಣೆ ಬಾರ. ಏನ್ ಮಾಡ್ತಿ, ಲಬ ಲಬ ಹೊಗಳಾಗೈತ್ ನೋಡಿ ಒಟ್ಟ. ಒಲ್ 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 ಅಂತ ಹೇಳಿದ್ರು ಮನ್ಯಾಗ ಹೋಗಿ ಫೈನಾನ್ಸ್ ಕೆಲ್ಸಕ್ಕೆ ಸೇರಿಸ್ಬಿಟ್ರ. ಈ ಫೈನಾನ್ಸ್ ಅವ್ರು ನೋಡ್ರ, ಏ ನೀವು ವಸೂಲಿಗೆ ಹೋಗ್ನಿ, ಒಟ್ಟ ವಸೂಲಿ ಮಾಡ್ಕೊಂಡು ಇರ್ನಿ ಅಂತ ಅವ್ರು ನೋಡ್ರ ಆ ಕೆಲ್ಸಕ್ಕೆ ಹೆಚ್ಚಿಬಿಟ್ಟಾರ. ಸಾಲ ತಗೊಂಡವ್ರು ಆ ಊರ ಮನಿ ಬಿಟ್ಕೆ ಹೊಲ್ದಾಗ ಮನಿ ಬಂದ್ ಕುಂತಾರ. ಅವ್ರ ಸಲ ಈ ಗುಡ್ಡ ಗುಡ್ಡ ತಿರ್ಗಾಡ್ದಾಗೈತಿ. ಸಾಲ ತಗೊಂಡ್ ಬಂದಾಗ ಹಿರಿ ಹಿರಿಕ ಆಗಿರ್ತಾರ. ಈಗ ಇಸ್ಕೊಳಕ್ ಬಂದಾಗ ಗಪ್ಚುಪ್ಪ ಎಲ್ಲಿ ಹೋಗಿರ್ತಾರ ಪತಕರಂಗಿಲ್ಲ ಇವ್ರು. ಮನ್ಯಾಗ ಕೇಳಕ್ ಹೋದ್ರ ಅಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ, ಅಲ್ಲಿ ಹೋಗ್ಯಾರ, ಹೇಳ ಹೋಗ್ಯಾರ, ಸಂಡಸ್ ಹೋಗ್ಯಾರ, ಪ್ಯಾಟಿ ಹೋಗ್ಯಾರ, ಸಂತಿ ಹೋಗ್ಯಾರ. ಬರೀ ನೂ ನಾವ್ ಒಂದ್ ಕ್ವಶನ್ ಕೇಳೋಕು ನೂರ ಎಂಟು ಉತ್ತರ ರೆಡಿ ಮಾಡ್ಕೊಂಡಿರ್ತಾರ ಅವ್ರು. ಏನ್ ಬ್ರಿಲಿಯಂಟ್ ತಲೆ ಅವ್ರು ಹೋಗುತ್ತ. ಏನ್ ಮಾಡ್ಬೇಕು ಇವ್ರ ಕಾಲ ಸಿಕ್ ನಾವು ದೇವ್ರ ಕಡ್ತ ಒಮ್ಮೊಮ್ಮೆ ಸಿಕ್ರ ಏ ಅಲ್ಲಿ ಬರೋದವ್ರಿ, ಇಲ್ಲಿ ಬರೋದವ್ರಿ, ಏ ಅವ್ರು ಕೊಡೋರದವ್ರಿ, ಕಲ್ಯ ಕೊಡೋದ್ರ, ಮಲ್ಯ ಕೊಡೋದ್ರ, ಬರೀ ಇಂಥ ನೂರ ಎಂಟು ಹೇಳಿ ಹೇಳಿ ತಲಿ ಸಾಕಾಗಿರ್ತಾವ. ಬರೀ ಮುಂದ್ ಸಾಕಿಸ್ಕೊಂತ ಹೋಗ್ಬಿಡ್ತಾರ ನಮ್ಗೆ. ನಾವು ಸಾಕ್ ಸಾಕಾಗಿ ಹೋತ್ ನೋಡ್ ಮಾರಣ. ಈ ಕೆಲ್ಸಕ್ಕೆ ಸೇರ್ಬಾರ್ದು, ಸೇರ್ ಬುದ್ಧಿ ಬುದ್ಧಿ ಭೇಟಿಯಾಗಿ ಹೋತ್ ಹೋಗ್. ಈಗ ಬಿಡ್ತಾ ಮನಿ ಅಡ್ಡಾಡ್ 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 ಸಾಕ್ ಸಾಕಾಗಿ ಹೋತ್ ನೋಡ್. ಯಾರು ವಸೂಲಿ ಆಗ್ ಪರವಾಗಿಲ್ಲ, ಆ ಜೀವಂತನ ಒಬ್ಬನ ಕಡೆ ವಸೂಲಿ ಮಾಡಂತ ಹೇಳ್ಯಾರ. ಆ ಜೀವಂತನ ಒಬ್ಬನ ಕಡೆ ವಸೂಲಿ ಮಾಡಿದ್ರೆ ಎಲ್ಲಾರ ಕಡೆ ವಸೂಲಿ ಮಾಡಿ ಅಂತ ಹೇಳ್ಯಾರ ಸರ್. ಅಕಸ್ಮಾತ್ ಅವನ ಕಡೆ ವಸೂಲಿ ಮಾಡಿ ಅಂದ್ರೆ ನನಗೆ ಪ್ರಮೋಷನ್ ಸಕರ್ ಕೊಡ್ತಂತ ಹೇಳ್ಯಾರ. ಈಗ ನನ್ನ ಟಾರ್ಗೆಟ್ ಒಬ್ಬ ಜೀವಂತ ಒಬ್ಬ, ಈಗ ಅವ್ನು ಹೇಳೋದು ವಸೂಲಿ ಮಾಡಿ ನಾ ಹೆಂಗಾದ್ರೂ ಮಾಡಿ ಪ್ರಮೋಷನ್ ತಗೋಬೇಕಾ ಇವಾಗ.
ನಾ ಹಾಡುವ ನುಡಿಯೇ ಕನ್ನಡ ನುಡಿ, ನಾ ಇರುವ ನಾಡೆ ಗಂಧದ ಗುಡಿ, ಚಂದದ ಗುಡಿ, ಚಂದದ ಗುಡಿ, ಅಂದದ ಗುಡಿ. ಆಹಾ ಓಹೋ.
ಅಣ್ಣ ಅಣ್ಣ ಸ್ವಲ್ಪ ಬಾಯ್ ಬಾಯ್
ಏನ್ರಿ?
ಅಣ್ಣ, ನೀವು ಹೊಲ್ದಾಗ ಎಲ್ಲೋ ಜೀವಂತನವ್ರು ಅದಾರಂತ ಅವ್ರ ಮನೆ ಎಲ್ಲಿ ಬರತ್ತಾನ ಸ್ವಲ್ಪ ಹೇಳ.
ನಾನ ಜೀವಂತ ಅದನ್ರಿ,
ಈ ಜೀವಂತ ಇರುವಲ್ಲಿ ಬಿಡುವಲ್ಲಿ ಅದನ್ನ ತಗೊಂಡ್ ನಾ ಏನ್ ಮಾಡ್ಲಿ? ನನಗೆ ಜೀವಂತನ ಮನಿ ಎಲ್ಲಿ ಬರತ್ ಅದನ್ನ ಹೇಳು.
ನಾನ ಜೀವಂತ ಅದನ್ರಿ.
ಅಯ್ಯೋ ಮಾರಾಯಣ, ಬಣ್ಣ ಬಳ್ಳಿ ಅದನ್ನ ಕೊಡ್ತಾನಲ್ರಿ ಅವ. ಏ ಮಾರ, ನಾ ಕುರು ಕೊಟ್ಟಿಲ್ಲ, ನನ್ ಕಣ್ಣಿಗೆ ಕಾಣದ ನೀ ಜೀವಂತ ಅದಿ ಅಂತೇಳಿ.
ಕೊಟ್ಟಿಲ್ಲ ಗೊತ್ತೈತ್ ನನಗೂ, ನಾನ ಜೀವಂತ ಅದನ.
ಟುಸುಕ್ ಸಾಕಾಗಿ ಹೋತ್ ನನಗ.
ಟುಯಿ ಇಲ್ಲ ಟುಸುಕು ಇಲ್ಲ, ನಾನ ಜೀವಂತ ಅದನ.
ಆ ಜೀವಂತ ಅವ್ರ ಮನಿ ಎಲ್ಲ ಸ್ವಲ್ಪ ಹೇಳ್ಬಿಡ. ಆತ ಅವ್ನ್ ಒಬ್ಬನ್ ಕಡೆ ವಸೂಲಿ ಮಾಡಿನ ಮುಗಿವತ್ ನನ್ ಪ್ರಮೋಷನ್ ಸಿಗತ್ತೆ. ಹೆಂಗಾರ ಮಾಡ ಅವನ ಮನಿ ಎಲ್ಲೈತು ಹುಡಿ ಕೊಟ್ಬಿಡ ಸಾಕತ್ತಾಗ. ನಾನು ಫೈನಾನ್ಸ್ ಇಂದ ಬಂದೇನೆ, ಅವ್ನ ಒಬ್ಬನ್ ಕಡೆ ವಸೂಲಿ ಮಾಡಂತ ಹೇಳಿ ಕಳ್ಸ್ಯಾರ ಸರ್. ಅವ್ನ ಕಡೆ ಒಬ್ಬನ್ ಕಡೆ ವಸೂಲಿ ಮಾಡಿ ಎಲ್ಲಾರು ವಸೂಲಿ ಮಾಡಿದಂಗ ಅಂತ ಹೇಳ್ಯಾರ. ಮತ್ ನನ್ ಪ್ರಮೋಷನ್ ಕೊಡ್ತಂದ್ರ ಅದಕ್ಕೆ ಮಾರ ನಿನ್ ಸುಳ್ಳ ನಿನ್ ಎಷ್ಟ್ ಫೈನಾನ್ಸ್ ಮಾಡ್ಲಿ ಹೇಳು? ತೋರ್ಸ್ ಬಾ ಅವ್ರ ಮನಿ ಎಲ್ಲೈತಿ.
ನನ್ನ ವಸೂಲಿ ಮಾಡಕ್ ಬಂದ ನೀವು, ಇದಕ್ಕೆ ಏನಾರು ಮಾಡಬೇಕ ನಾ?
ಏ ಅಲ್ಲೋಗಿ ಏನ್ ಮಾಡತ್ತೀವೋ, ನನ್ನ ಜೀವಂತನ ಒಬ್ಬನ ಹುಡಿ ಕೊಡ್ಬಾ ನನ್ ಸಾಕ ಬಾರು.
ಜೀವಂತ ಯಾರ ಅನ್ನೋದು ಗೊತ್ತ, ಜೀವಂತ ಎಲ್ಲಿ ಅದ ಅನ್ನೋದು ಗೊತ್ತ, ಜೀವಂತ ಜೀವಂತನ ಮನಿ ಎಲ್ಲಿ ಐತೆ ಅನ್ನೋದು ಗೊತ್ತ ನನಗ.
ಮತ್ತೆ ಬಾ ತೋರ್ಸ್ಬಾರೋ ಮಾರಣ, ಇಚ್ಚಾ ಕಡಾತಿ ದೌಡ್ ಹೋಗುನ್ ಬಾ. ಅವ್ನ ಒಪ್ಪ ಅವ್ನೊಬ್ಬನ ಹುಡಿ ಕೊಡ್ಬಾ ನೀನ, ನಿನ್ ಪುಣ್ಯ ಆತತೆ. ಅಕಸ್ಮಾತ್ ಅವ್ನ ಹುಡಿ ಕೊಟ್ಟೆ ನೀ ಹೇಳಿದ್ ಏನ್ ನೀ ಹೇಳ್ತಿಲ್ಲ ಅದನ್ನೆಲ್ಲ ಮಾಡ್ತೀನಿ ನಾನು. ಬಾ.
ನಾ ಹುಡಿ ಕೊಡ್ತಾನ, ನಾ ಹೇಳ್ದಂಗ ಕೆಲಸ ಮಾಡ್ಬೇಕು ನೋಡಿ.
ಏ ಮಾಡ್ತೇನೆ ಮಾಡ್ತೇನೆ ಬಾ.
ಬಾ ಹೋಗೋಣ.
ನನ್ನ ಗಾಡಿ ಐತಿ, ಗಾಡಿ ಐತಿ,
ಏ ಗಾಡಿ ಬೇಡ, ಹೆಂಗ ನಡ್ಕೊಂತ ಹೋಗೋಣ ಬಾ, ನಡ್ಕೊಂತ ಹೋಗೋಣ ಬಾ.
ಗಾಡಿ ಆಯ್ತು ನಡ್ರಿ.
ಹೊಡಿಬೇಕು ಹೆಂಗ ಮಾಡ್ತಾನ
ಏ ನಿಂದ್ರಪ್ಪ, ಎಲ್ಲಿ ಕರ್ಕೊಂಬಂದಿ?
ಬಾ, ಬಡ ಬಡ ಬಾ.
ಇಲ್ಲಿ ಎಲ್ಲೈತೆ ಅವ್ನ ಮನಿ ಇಲ್ಲಿ?
ನಾ ನಾ ಹೇಳ್ದಂಗ ಕೇಳ್ತಾನಂದಿಲ್ಲ, ಬಾ ಬಡ್ನ ತೋರ್ಸನ್ ಬಾ ನಮ್ಮ ಮನಿ.
ನಡಿಪ್ಪ ನಿಂದರ ಅಲ್ಲಿ
ಕಲ್ಲ ಐತ್ಲಾ, ಹಿಂಗ್ ಹೋಗಿ ಹೊಳ್ಳಿ ಹೋಗಿ ಹಿಂಗ್ ಬರ್ಬೇಕು ನೋಡ. ಅಲ್ಲಿಗೆ ಹೋಗುದು ಹೊಳ್ಳಿ ಇಲ್ಲಿ ತಂದ್ ಇಡ್ಬೇಕು ನೋಡ ಪಟ್ನ.
ಕಲ್ ಅದಕ್ಕೆ ಮಾರಾಯ, ನಮಗ ಜೀವಂತನ ಒಬ್ಬನ ಹುಡುಕ್ ಕೊಡ್ಬಾ ಸಾಕ್ ನೀನ.
ನಾ ಹೇಳ್ದಂಗ ಕೇಳ್ತಾನಂದಿಲ್ಲ, ಸಾಲ ಮಾಡ ಮತ್ತ.
ಹೌದು. ಏ ಮಾರಾಯಣ, ನಾವ್ ಪೈಲ್ವಾನ್ ಇಂಥ ಕೆಲಸ ಮಾಡಕ, ನಾವ್ ಫೈನಾನ್ಸ್ ಅವ್ರ ಹೈಬ್ರಿಡ್ ಜನ, ನಾವ ನಾವ್ ಜವಾರಿ ಮಂದಿ ಅಲ್ಲೋ ಮಾರ, ನಮ್ಗೆ ಶಿವ ನಿಗಂಗಿಲ್ಲದ.
ನೀ ಮಾಡವಲ್ಲ, ಪಟ್ನ ಮಾಡ ಮತ್ತ.
ಓ ಮಾರಣ, ಒಳ್ಳೆ ನಿಗ್ರಹ ಅವ್ನು. ಓ ಹಿಡ್ಕ ಅದನ್ನ.
ಹಾ ಹೊಲೆ, ಇನ್ನ ಜೋರ್, ಇನ್ನ ಜೋರ್. ಹಾ ಹೊಲೆ ಪಟ್ನ, ಇನ್ನ ಜೋರ್ ಹೋಗ್ಬೇಕ. ಹೊಲೆ ಜೋರ.
ಎಲ್ಲಿ ಜ್ವರ ಮಾರಣ?
ಹಾ ಹೊಲೆ ಜೋರ, ಹಿಂಗ ಸ್ಪೀಡ ಹೊಲೆ.
ನಾವ್ ಬೇಕಾಗಿದ್ದಕ್ಕೆ ಮಾಡಕ್ ಸಾಕೋ ಮಾರಾಯಣ. ಆ ಜೀವಂತ ಹುಡ್ಕೊಂಡು ನಾ ಜೀವಂತ ಇಲ್ಲಿಗ
ಹೊಳ ಸರಿ ಹೊಲ ಹೊಲೆ, ಇನ್ನೊಂದ್ ಸ್ವಲ್ಪ ಮಣ್ಣಿಗ. ಹಾ ಹೊಡಿ ಸ್ಪೀಡ, ಹೊಲೆ ಹೊಲೆ, ಹೊಡಿ ಸ್ಪೀಡ.
ಬೇಕಪ್ಪ ಮಾರಣ.
ಹೊಲಿನ ಬರ್ಲಿ, ಇಲ್ಲಿ ಮಟ್ಟ ಬರ್ಲಿ.
ಅದು ಜೀವಂತ ನೋಡ್ಕೊಪ್ಪ ಮತ್ತ
ಹಾ ಹಾ ಬರ್ಲಿನ ಹೊಲೆ.
ಸಾಕಾತ್ ಮಾರಾಯಣ. ಹಾ
ಸಾಕತ್ತ ಬಾ, ಜೀವಂತ ತೋರಸ. ಬಾ
ಬ್ಯಾಗ್.
ಬಾ ಹೋಗೋಣ
ಏ ಜೀವಂತ ಎಲ್ಲದಿಯೋ ಮಾರಣ, ಇವನ್ ಕೈ ಸಿಕ್ಕೊಳ್ಳ ಸಾಯಕತ್ನಲ್ಲೋಪ ಇಲ್ಲಿ.
ಬಾ ಬಾ, ಜೀವಂತ ತೋರ್ಸ್ಕೊಂಡ್ ಬಾ ನಿಂಗೆ. ಬಾ ಬಾ. ಹಾ ಇದನ್ನ ಹತ್ಬೇಕು ನೋಡಿ ಈಗ.
ಏ ಮಾರಣ, ನಾನೇನ್ ಮಂಗ್ಯ ಮಾಡಿ ನಾ ಇದನ್ನ ಪಟ ಪಟ ಹತ್ತಾಕ
ಹತ್ತು ಪಟ್ಟ ಜೋರ್ ಪಟ್ಟ ನಿಂಗ
ಜೀವಂತ ಬೇಕ್ ಬಿಡ. ಇದನ್ನ ಈಗ ಈಗ ಇದನ್ನ ಹತ್ತಂತಿ, ಮುಂದಿನ ಮಾತು ಮೌಂಟೇನ್ ಹತ್ತ ಏನ್ ಹತ್ತ ಬರತ್ ನಮಗ?
ಹತ್ತದ್ರ ಮೊದಲು ಹತ್ತ, ಆಮೇಲೆ ಅದನ್ನ ಹತ್ತುವಂತೆ. ನಾ ಹೇಳ್ದಂಗ ಕೇಳ್ತಾನಂದಿಲ್ಲ, ಹತ್
ಒಳ್ಳೆ ನಿಗ್ರಹ ಅಪ್ಪ ಅವ್ನು. ಹಿಡ್ಕ ಅದನ್ನ.
ಚಲೋ ಮಾಡ.
ಏ ಮಾರಣ, ಇದು ಮ್ಯಾಗಿನ ಹತ್ತ ಬರಂಗಿಲ್ಲ.
ಆ ಹತ್ತಿನ ಜೋರ್, ಇನ್ನ ಜೋರ, ಇನ್ನ ಜೋರ ಆತ. ಚಸ್ಮಾ ಮಸ್ತ್ ಬಂದ ನಾವು ಮಸ್ತ್ ಐತ. ಹಾ ಹತ್ತ, ಇನ್ನ ಹತ್ತ, ಇನ್ನ ಹತ್ತು ಒಲ್ಯ. ಅಲ್ಲ ಇವ್ನು ಹತ್ತಾಕತ್ತಲ್ಲ ಹತ್ತಿನ ಒಲ್ಯ.
ಏ ಏನ್ ಏನ್ ಹತ್ತಿ ಮಾರಣ ಇಲ್ವಲ್ದ ಎಲ್ಲ ಹತ್ತುಕ ಖುಷಿ ಆಗ್ತದ. ಇವ್ ಖುಷಿ ಇತ್ತಂದ್ರ ನಾ ಕಿಸ್ಕೊಂಡ್ ಬೋತನ. ಏನ್ ಮಾರಣ ಮುಂದೆ ಹತ್ತ ಬರಂಗಿಲ್ಲ ನನಗ ಇಷ್ಟ ಲಾಸ್ಟ್.
ಬಾಬಾ ಏನ್ ಸಾಕ ಎಳ್ದು ಬಾ ಇನ್ನ. ಅಲ್ಲಿ ಹೊಲ್ದಾಗ ಇಟ್ ಕೆಲಸ ಐತಿ, ಅದನ್ನ ಮುಗಿಸಿದವನ ಜೀವನ್ ತೋರ್ಸೇ ಬಿಡ್ತಾನ ಬಾ ನೀನು.
ಮಾರಣ ಬರತ್ತದ ಉಗಾಟೈತದ.
ಬಾ ಬಾ.
ಒಳ್ಳೆ ಹಚ್ಚಿದವ ಮಾರಣ ನೀನು ಇಳಾಕ ಬರ್ತೈತಿ.
ಹಾ ಜೀವಂತ ತೋರ್ಸುಂಬ ಅಲ್ಲಿ ಹೊಲ್ದಾಗ ಹೊಲ್ದಾಗ ಕೆಲಸ ಐತಿ.
ನಡಿ ಎಲ್ಲೇ ತೋರ್ಸ್ ನಡಿ ಮಾರಣ.
ಬಾ ಬಾ ಬಾ. ನಿನ್ನೆ ಎಲ್ಲ ಕಬ್ಬು ಒಂದಿಷ್ಟು ಆಶಾರ ಇನ್ನ ಸಿದ್ರ ಆರಿಸ್ಕ್ಯಾರ ಅದ ಗೂಡ್ ಹಾಕ ತುಂಬಾ ಅವನಲ್ಲ.
ಅಯ್ಯೋ ಕರ್ಮ, ಜೀವಂತನ ಹುಡುಕಿ ಕೊಡಪ್ಪ ಅಂದ್ರೆ ಇವನ್ ಜೀವನ ಹಿಂಡಕತ್ತಲ್ಲೋ ಮಾರಾಯಣ. ಇವ ಜೀವಂತನ ಹುಡುಕಿ ಕೊಡ್ತಾನಲ್ಲ ರಾತ್ರಿ ಅಂತ ಮಾರಾಯಣ. ಕಬ್ಬು ಆರ್ಸಲ್ಲ ನಾನು, ಕಸ ಆರ್ಸಲ್ಲ ನಾನು, ಏನ್ ಕಬ್ಬ ಇಲ್ಲ ಏನ್ ಆರ್ಸೋದು ಮಾರಾಯಣ. ಏಯ್ ಜೀವಂತನ ಹುಡುಕಿ ಕೊಡಬಾರು ಜೀವಂತ.
ಬಾಬಾ ಬಾರಿ ಆರಿಸ್ಕೊಡ್ಬಾ. ಮಸ್ತ್ ಇಲ್ಲ ಇಲ್ಲಿ ಹೆಂಗದ
ಬಾರಿ ಏನ್ ಆರ್ತದ
ಏನು ನಾ ಹೇಳ್ದಂಗೆ ಕೇಳ್ತಂದಿಲ್ಲ, ಬೇಕು ಬೇಡ ಜೀವಂತ ಬಣ್ಣ ಮಸ್ತ್ ಅದ.
ಒಟ್ ಬಾರಿಕಾಯಿ ಆರಿಸ್ಕೊಟ್ರೆ ತೋರ್ಸಿಲ್ಲ ಜೀವಂತನ.
ಹಾ ತೋರ್ಸುನ್ ಬಾ. ಆರ್ಸ ಇಲ್ಲಿ ಬುದ್ಧ ನೋಡಿ ಅಲ್ಲ. ಹಾ ಈ ಕಡೆ ಈ ಕಡೆ ಇಲ್ಲಿ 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 ಇಲ್ಲಿ. ಹಾ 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 ಇಲ್ಲ ಇಲ್ಲ ಹಾ ರೀ. ಇಲ್ಲಿ ಮುಂದೆ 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 ಮುಂದೆ. ಹಾ ಇಲ್ಲ ಇಲ್ಲ ಐತೆ ನೋಡ. ಹಾ ರೀ. ಹಾ ತುಂಬ ಇಲ್ಲಿ ನೋಡು ಹೆಂಗದಾವ ಚಲೋ ಇದಾವ
ಬಾರಪ್ಪ ಈಗಾರ ತೋರ್ಸ್ಬಾ ಇನ್ನ ಸಾಕ್ ನಡಿ ಹೋಗುಣ.
ಮುಂದೆ. ಹಾ ಇವು ಚಲೋ.
ಏ ಮಾರಾಯಣ, ಜೀವಂತ ತೋರ್ಸ್ತಂತೆ ಇನ್ನೂ ಏನೇನ್ ಮಾಡ್ಸಕಸ್ತೀವೋ ನಡಿ ತೋರ್ಸ್ಬಾ ದೌಡವನ.
ಅದಕ್ಕ ಕರ್ಕೊಂಬಂದ ನಿನ್ನ
ಇಲ್ಲೇ ಇಲ್ಲೇ ಅದಾನ
ತೋರ್ಸಾಕ ಮಾರೇ
ತೋರ್ಸ್ಯಾರ ತೋರ್ಸ್ ನಡಿ ಮತ್ತ.
ತೋರ್ಸ ಅಂದ್ರ ಹಾ ಬಾರಿ ಸೂಪರ್ ಅದ ನೋಡ.
ಯಾವ ಸೂಪರ್ ಇರುವನು ಮಾರೇಣ. ನಡಿ ದೌಡ, ಇಲ್ಲಿಗೆ ನಾನು ಪ್ರಾಪರ್ ಮಾಡ್ತೀನಿ ನೀನ.
ಮಸ್ತ್ ಅದ. ಬಾ ಬಾ ಅಲ್ಲಿ ನಾನು ಬಾಯ್ಲಿ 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 ಗಿಡ ಹತ್ತ ಒದ್ರ ಮ್ಯಾಲ ಹತ್ತಿ ಜೀವಂತ ಬರ್ತಾನ.
ಎಲ್ಲಿ ಅಣ್ಣ? ಜೀವಂತ ಮ್ಯಾಲ ಹತ್ತಿ ಹೋದ್ರಿ ಯಾಕ? ಅಲ್ಲೇ ಡೈರೆಕ್ಟ್ ಹೋಗ್ಬಿಡಲ್ಲ.
ಅಲ್ಲೇ ನಾಯಿಗಳು ಅದಾವ ಮಾರೇ, ನಿನ್ಗೇನ್ ಹೇಳುದು? ಹತ್ ಮ್ಯಾಲ
ಹಾ ನಾಯಿ ಅದಾವಲ್ಲಿ. ಏ ನಾಯಿ ಇದ್ರ ಮೊದಲು ಬೇಡ ಮಾರಣ, ಅಲ್ಲಿ ಇನ್ನು ಬೇಕಾದ್ರೆ ಗಿಡನ ಹತ್ತೇನೆ. ಹಾ
ಹತ್ ಗಿಡ.
ಹತ್ತಿದ್ನ ನನ್ ಕಡೆ ಒಂದ್ ಸಮಸ್ಯೆ ಐತಿ ಈಗ. ನಾನು ಗಿಡ ಹತ್ತಿನ ಇಳ್ಯಾಕ ಬರಂಗಿಲ್ಲ, ಬಾವಿ ಜಿಗಿದ್ನ ಈಸಾಡಕ್ ಬರಂಗಿಲ್ಲ. ಏನ್ ಮಾಡ್ಬೇಕೀಗ?
ನೀ ನೀ ಇದ್ದು ವೇಸ್ಟ್ ಮಾರೇ.
ನಾ ಇದ್ದು ವೇಸ್ಟ್ ಅಂತ ಹಂಗೆ ಕಾಣತ್ತಿ ನೀನ.
ಮತ್ತ ಗಿಡದಾಗ ಹತ್ತಿ ಕ್ಯಾರ ಇಳ್ಯಾಕ್ ಬರಕ ಅದ, ಮತ್ತ ಬಾಯಾಗ ಜಿಗದ್ ಕ್ಯಾರ ಇಳ್ಸಾಡಕ್ ಬರ್ಲಿಕ್ಕ ಅಂದ್ರೆ ವೇಸ್ಟ್ ಅದ.
ನಾ ಮೊದ್ಲೇ ಹೇಳತ್ತೀನಿ, ಗಿಡ ಹತ್ತಿರ ಇಳ್ಯಾಕ ಬರಂಗಿಲ್ಲ, ಬಾವಿ ಜಿಗಿದ್ರೆ ಈಸಾಡಕ್ ಬರಂಗಿಲ್ಲ. ಏನ ನೀ ಏನಾರ ಸಹಾಯ ಮಾಡ್ತೀನಿ ಅಟ್ಟ ಮತ್ತೆ ಹತ್ತೀನಿ ನಾನು.
ಆತ.
ಬ್ಯಾಗ್ ತಗೊಲ್ಲ ಮತ್ತ. ತಗೋ ಇದನ್ನೊಂದ್ ಚಶ್ಮಾ ತಗೋ.
ಹಾ ಹತ್ ಮ್ಯಾಲ ಹತ್ ಹೋಲೆ.
ಹೋಗು ಮಾರೇನ, ಏನ್ ಸಾಲ ವಸೂಲಿ ಮಾಡಕ್ ಬಂದು ನೋಡಿ, ಸರ್ಕಸ್ ಮಾಡಕ್ ಬಂದನು, ಏನ್ ತಿಳಿವಲ್ದಾಗೈತಿ. ಒಳಗ್ ಸಿಕ್ಕಿನಪ್ಪ ಇವನ್ ಕೈಯಾಗ. ಹತ್ತು ಬಾ ಹತ್ತು ಬಾ ಗಿಡ ಹತ್ತು ಬಾ.
ನಾನ ಜೀವಂತ ಅದೇನಿ, ನಾನು ಜೀವಂತ ಅದೇನಿ.
ಏ ಮಾರಣ ಸುಮ್ಮನೆ ಮಾರ, ನನ್ಗೆ ಗೊತ್ತ ನೀನೇ ಜೀವಂತ ಅದಿ ಅಂತೇಳಿ. ನೀ ಜೀವಂತ ಇರ್ಲಿಕ್ರೆ ಇಲ್ಲೇ ಆಗಿರ್ತಿದ್ದಿ, ಭೂಮಿ ಒಳಗ್ ಮೂರ್ ಫೂಟ್ ತಳಗಿರ್ತಿದ್ದಿ ಈಗ.
ಹಾ ಅವಂತಿ ಗಿಡ ಹತ್ತಿದ ಅವಂತಿ ಹೊಳ್ಳಿ ಹೆಂಗ್ ಬರಂಗಿಲ್ಲ. ನಾ ಇಲ್ಲಿಂದ ಪಟ್
ಏ ಏನ್ ಹುಡುಗಡತಿ?
ಇಲ್ಲಿಂದ ಎಸ್ಕೇಪ್ ಆಗ ನೋಡತ್ತಿದ್ನ. ಏನಿಲ್ಲ,
ಜೀವಂತ ಎಲ್ಲಿದೇವು ಕಾಣವಲ್ಲ ಮಾರಣ, ಬಾರೋ. ಏ ಜೀವಂತ, ನಿನ್ ಹುಡ್ಕ್ಯಾಡ್ ಹುಡ್ಕ್ಯಾತ ನಂದ ಜೀವ ಹೊಂಟತ್ತ ಮಾರಣ, ಜೀವ ಹೋಗೋದ್ರಾಗ ಬಾರೋ. ಬರವಲ್ಲ.
ನಿನ್ನಿಂದೆ ನಾ ಬಂದೆ, ನಿನ್ನಿಂದೆ ನಿನ್ನಿಂದೆ ನಾ ಬಂದೆ.
ಏ ಬಾರೋ. ಏನ್
ಅವಂಗಂತ ಇಳ್ಯಾಕ್ ಬರಂಗಿಲ್ಲ. ಇದ ಟೈಮ್ದಾಗ ನಾ ಎಸ್ಕೇಪ್ ಆಗ್ಬೇಕು. ಅವಂಗಂತ
ಏ ಜೀವಂತ ಜೀವಂತ,
ಇವ ಬಂದಲ್ಲೋಪ ಪಟ್ಟಿ ಅಂಗಡಿ ಪಾರೋಣ ಮಗ.
ಏ ಜೀವಂತ ಜೀವಂತ, ಅಲ್ಲ ನಿಮ್ಮ ಹೋಗೇ ಬಿಟ್ಟು ನೋಡುದು ಅದ್ರಾಗ. ಏನೋ ಯಾರ್ದ ಮೋಸ್ಟ್ಲಿ ಸಾಲಕ್ಕೆ ಬಂದ್ಬಿಟ್ಟು ಎಸ್ಕೇಪ್ ಅಂತ ಬಂದು.
ಯಾರೋ ಮಾರಣವ ಜೀವಂತ ಜೀವಂತ ಅಂತ ಮತ್ತೊಬ್ಬ ಗಂಟ್ಲ ಹರ್ಕೊಳತಲ್ಲ ಇಲ್ಲಿ. ಓ ಅಣ್ಣಾರ,
ಓ ನೀ ಏನ್ ಮಾಡಕತ್ತೀವ ಅಲ್ಲಿ? ಈ ಗಿಡ ಹಚ್ಚಿ ಕೇಸ್ ಏನ್ ಮಾಡಕತ್ತಿ ಇಲ್ಲಿ?
ಯಾರು ಅಣ್ಣ ನೀನು? ಜೀವಂತ ಜೀವಂತ ಅಂತ ತಳ ಹುಡ್ಕ್ಯಾಡತ್ತಿಲ್ಲ, ಇಲ್ಲಿ ಮ್ಯಾಲ ಹತ್ತ ಮೇಲೆ ಗಿಡದಾಗ ಕಾಂತನವ.
ಗಿಡದಾಗ ಕಾಣ್ತಾನೋ?
ಹಾ
ಗಿಡದಾಗ ಹೆಂಗ್ ಕಾಣ್ತಾನಪ್ಪ ಅವ?
ಇಲ್ಲಿ ಮ್ಯಾಲ ನಿಂತು ಒದ್ರಿ ಬರ್ತಾನಂತ, ಬಾ ಇಲ್ಲಿ ಹತ್ತ ಬಾ ಇಲ್ಲಿ.
ಅಲ್ಲ ಇವನು ಇವಂಗೂ ಏನೋ ಚಳ್ಳೆ ಹಣ್ಣು ತಿನ್ಸ್ಯಾನ ಜೀವಂತ. ಚಳ್ಳೆ ಹಣ್ಣು ತಿನ್ಸುದ್ರ ಫೇಮಸ್ ಅದಾನ. ಏನ್ ಚಳ್ಳೆ ಹಣ್ಣು ತಿನ್ಸ್ಯಾನು ಇವ್ ಯಾರನ್ನು ಮೊದಲೇ ಕೊಡ್ತಾರೆ.
ಜೀವಂತ ಅಲ್ಲಿ ಮ್ಯಾಲ ಬಂದು ಒದ್ರಿರ ಕಾಣಿಸ್ತಾನು, ಒದ್ರಿರ ಬರ್ತಾನಂದಿ.
ಹಾ ಹಾ ಹೌದು.
ಹಾ ಬರ್ತಾನ. ನಿನಗೇನು ಚಳಿ ಹಣ್ಣು ತಿನ್ಸ್ಯಾನ ಅನ್ನೋದು ನಿನಗೆ ಇನ್ನ ಪಾಪ ಗೊತ್ತೇ ಇಲ್ಲ ಕಾಣ್ತತಿ.
ಹಾ ಚಳಿ ಅಣ್ಣ
ಹೌದಾ?
ಏನ್ ನೀ ಹೇಳುದು ಏನು ಅರ್ಥ ಆಗಲ್ತ ನನಗ.
ಅರ್ಥ ಆಕತ್, ತಡ್ಕೋ, ಅರ್ಥ ಆಕತಿ. ನೀ ಯಾರನ್ನ ಹುಡ್ಕ್ಯಾಡಕತ್ತಿ?
ನಾನು ಜೀವಂತ ನಾವು ಹುಡ್ಕೊಂತೀನಿ. ಮಗಳ ಒಬ್ಬ ಅಣ್ಣ ಬಂದಿದ್ಲ ಅಲ್ಲಿ, ಅವೇನ್ ಹೇಳಿದ, ಇಲ್ಲಿ ಮ್ಯಾಗ ಹತ್ತಪ್ಪ, ಅಲ್ಲಿ ನಾಯಿ ಅದಾವು, ಅಲ್ಲಿ ಹೋದ್ರ ಕಡಿತಾವು, ಇಲ್ಲಿ ಮ್ಯಾಗ ಹತ್ತಿ ಹೋದ್ರ ಓಡ್ ಬರ್ತಾನು, ಅದಕ್ಕ ಮ್ಯಾಲ ಹಚ್ಚಿ ಹೋಗ್ಯಾರ, ಇಲ್ಲಿ ನಿಂತು ಒದ್ರಾತೀನಿ ನಾನು.
ಯಾರಪ್ಪ ನೀನ?
ನಾ ರೀ ನಾ ಫೈನಾನ್ಸ್ ಇಂದ ಬಂದೀನಿ, ಇಲ್ಲಿ ಜೀವಂತನ ಅವ್ರ ಕಡೆ ಸಾಲ ವಸೂಲಿ ಮಾಡೋದೈತ್ರಿ, ಅದಕ್ಕೆ ಬಂದೀನಿ.
ಹಾ
ಮತ್ ನನಗೆ ಇಲ್ಲಿ ವಸೂಲಿ ಮಾಡಿದ್ರ ಪ್ರಮೋಷನ್ ಸಿಗತ್ತೆ ಅಂತಂದಾರ್ರಿ.
ಹ್ಞೂ ಹಾ ಜೀವಂತನ ಸಾಲ ವಸೂಲಿ ಮಾಡ್ರ ನಿನಗ ಪ್ರಮೋಷನ್, ಮತ್ತೆ ಎಲ್ಲಾರನು ಸಾಲ ವಸೂಲಿ ಮಾಡಿದಂಗ ಆತಳ.
ಹ್ಞೂ ರೀ.
ನೀನು ಹುಡುಕ್ಯಾಡ್ತಮ್ಮ, ಜೀವಂತ ಅದನ್ಲ ಸಿಗ್ತಾನ. ಹೈ ಲಂಗ ದವನ್ಯಾಗ ಮಸ್ತ್ ಐತ್ ನೋಡು ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಓ ಜೀವಂತನ ಹುಡುಕ್ಯಾಡು ನಂದಿ, ಜೀವಂತ ಸಿಕ್ಕಂಗ ಆತ, ನೀ ಪೂರ್ತಿ ಸಿಕ್ಕಂಗ ಆತ ನಿನಗ.
ಜೀವಂತ ಹುಡ್ಕ್ಯಾಡ್ನು. ಹ್ಞೂ ರೀ, ಹೌದ್ರಿ. ಹಂಗ್ಯಾಕಣತ್ತೀವಿ ಮಾರಣ್ಣ?
ಹಂಗ್ಯಾಕ ಅನ್ನಕತ್ತ ನನಗೆ ಹೇಳ ನಿನಗ?
ಹಾ
ನಿನ್ನ ಗಿಡ ಹಚ್ಚಾನಂತ ಹೇಳಿಲ್ಲ ನೀನ?
ಹೌದ್ರಿ, ನನಗ್ ಗಿಡ ಹತ್ತಿರ ಇಳ್ಯಾಕ ಬರಂಗಿಲ್ಲ, ಬಾವ್ಯಾಗ ಜಿಗದ್ರ ಈಶಾಡ ಬರಂಗಿಲ್ರಿ.
ಅವನ ಮುಂದೆ ಹೇಳಿದ್ದಾನೆ ನಿನ್ನ ಗಿಡ ಐತ್ರಿ ಯಾಕೆ ಬರ್ಲ ಅಂತೇಳಿ.
ಹಾ ಹೌದು ಹೇಳಿದ್ನಿ.
ಆ ಮಸ್ತ್ ಪಕ್ಕಿ ನಿನಗೆ ಪಂಗನಾಮ ಹಾಕ್ಯಾನ ನೋಡಪ್ಪ ಅವ, ಮಸ್ತ್ ಪಕ್ಕಿ ಪಂಗನಾಮ ಹಾಕ್ಯಾನ ಅವ ನಿನಗೆ.
ಬಂಗಡ
ಹ್ಞೂನೋ ಮಾರಯ್ಯ, ನಿನಗೆ ಪಂಗನಾಮ ಹಾಕ್ಯಾನಲ್ಲ ಅವ ಜೀವಂತ.
ಹಾ ಜೀವಂತ ಅವರಿ.
ಹ್ಞೂನೋ.
ಅಯ್ಯೋ ಶಿವನ, ಅವ್ ಹೇಳಿದೋ ಮಾರಣ್ಣ, ನಾನೇ ಜೀವಂತ ನಾನೇ ಜೀವಂತ ಅಂತೇಳಿ ನನ್ನ ತಲ್ಯಾಗ ಯಾಕೆ ಬರ್ಲಿಲ್ಲ ಮಾರಣ್ಣ ಅದು. ಹೋಗೋ ಹೇ ಪ್ರಭು, ಹೇ ಹರಿ ರಾಮ ಕೃಷ್ಣ, ಏ ಕ್ಯಾ ಹುವಾ.